ನಾವಿವತ್ತು ಮಾತಾಡ್ಸ್ಲಿಕ್ಕೆ ಬಂದಿರತಕ್ಕಂಥದ್ದು Doctor Veena. ಇವರಿಗೆ ಇವಾಗ ಎಂಬತ್ತು ವರ್ಷ, ಅಂದರೆ ಇವರ ಒಂದು ತುಂಬು ಸಂಸಾರವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ತಮ್ಮ ಯಜಮಾನರ ಪಕ್ಕದಲ್ಲಿದ್ದಾರೆ. ಆದರೆ Doctor Veena ಅವರ ಸಾಧನೆ ಕೂಡ ನಿಜವಾಗ್ಲೂ ಇವತ್ತಿನ ಮಹಿಳೆಯರಿಗೆ ಸ್ಫೂರ್ತಿದಾಯಕ. ಇವರ ಸಾಧನೆ ಏನು ಅನ್ನೋದ್ರ ಬಗ್ಗೆ ನಾವೀಗ ವಿಶ್ವ ಮಹಿಳಾ ದಿನದ ಹಿನ್ನೆಲೆಯಲ್ಲಿ ನಾವು ಇವತ್ತು ಅವ್ರನ್ನೇ ಮಾತಾಡ್ಸೋಣ. ಅವರ ಬಗ್ಗೆ ನಾವು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ. ವಿಶ್ವ ಮಹಿಳಾ ದಿನಕ್ಕೆ ಶುಭಾಶಯಗಳು.
ಆ ವಿಶ್ವದ ಎಲ್ಲ ಮಹಿಳೆಯರಿಗೂ ನನ್ನಿಂದನೂ ಶುಭಾಶಯಗಳು. ನಾನು ಕೋಲಾರ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಆರು ಹೆಣ್ಣು ಮಕ್ಕಳಲ್ಲಿ ಒಬ್ಬಳಾಗಿ ಹುಟ್ಟಿದೆ. ನಮ್ಮ ತಂದೆ ತಾಯಿ ಇಬ್ಬರು ವಿದ್ಯಾವಂತರು. ನಮ್ಮ ತಂದೆ ಆಗಿನ ಕಾಲಕ್ಕೆ ಎಂ ಬಿ ಬಿ ಎಸ್ ಓದಿ ಒಂದು ಚಿಕ್ಕ ಹಳ್ಳಿಲಿ ಕೆಲಸ ಮಾಡ್ತಿದ್ರು. ನಮ್ಮ ತಾಯಿ ಸಹ ಬಹಳ ವಿದ್ಯಾವಂತೆ. ನಮಗೆ ಬ್ರದರ್ಸ್ ಇಲ್ಲ, ಹೆಣ್ಮಕ್ಳಲ್ಲೇ ಆದ್ದರಿಂದ ಆದರೂ ನಮ್ಮ ತಂದೆ ತಾಯಿ ನಮಗೆ ವಿದ್ಯಾಭ್ಯಾಸಕ್ಕೆ ಬಹಳವಾಗಿ ಉತ್ತೇಜನ ಕೊಟ್ಟರು. ಜೊತೆಗೆ ನಮ್ಮ ತಾತ ಇದ್ದರು ಅವಾಗ, ಹಳೇ ಅರ್ಸ್ಟ್ವೈಲ್ ರಾಯಲ್ ಇದರಲ್ಲಿ ಎಮ್ ಎಲ್ ಸಿ ಆಗಿದ್ದರು. ಅವ್ರು ಒಂದೇ ಒಂದು ಪಾಠ ನನಗೆ ಹೇಳಿದರು, ಒಂದು ದಿನ ನೀನು ಒಂದು ಹೊಸ ವಿಷಯ ಕಲಿದೇ ಇದ್ದರೆ ಆವತ್ತಿನ ದಿನ ನಿನಗೆ ಊಟಕ್ಕೆ ಹಕ್ಕಿಲ್ಲ ಕಣೆ ಅಂತ ಹೇಳಿದರು ಅವರು. ಪ್ರಾಬಬ್ಲಿ ಅದು ಮತ್ತು ನಮ್ಮ ತಂದೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತ ಏನು ಭೇದ ಭಾವ ಮಾಡಿದೆ, ನಮ್ಮನ್ನೆಲ್ಲ ಓದಿಸಿದ್ದು. ಮತ್ತು ಜೊತೆಗೆ ನನಗೆ ಜೀವನದಲ್ಲಿ ಒಂದು ಸಹ ಸಹಪಾಠಿಯಾಗಿ ಓದಿದವರೇ ಸಿಕ್ಕಿದರು. ಜೊತೆಗೆ ಆತನ ತಾಯಿ ಕೂಡ ನನ್ನ ಮಗನಷ್ಟೇ ನೀನು ಓದಬೇಕಮ್ಮ ಅಂತ ನನ್ನ ಹುರಿದುಂಬಿಸಿದ್ರು. ಇದೆಲ್ಲ ಪ್ರಾಬಬ್ಲಿ ನನ್ನ ಜೀವನಕ್ಕೆ ಒಂದು ಪ್ರೇರಣೆ ಆಯಿತು, ಒಂದು ಪ್ರೇರಣಾ ಸ್ರೋತವಾಯಿತು. ನಾನು ಕೋಲಾರದಲ್ಲಿ ಎಸ್ ಎಸ್ ಎಲ್ ಸಿ ಮಾಡಿದೆ. ನಂತರ ಅಲ್ಲಿಯೇ ಪಿ ಯು ಸಿ ಮಾಡಿ M B B S Bengaluru medical ಕಾಲೇಜಲ್ಲಿ ಸೀಟ್ ಸಿಕ್ತು. ಅಂಕಗಳು ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಆದ್ರೂ ನಮಗೆ ಆಗಿನ ಕಾಲದ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಕಷ್ಟನೇ ಇತ್ತು. ನಾನು ಪಿ ಪ್ರೀ ಪ್ರೊಫೆಷ್ನಲ್ ಅಂತ ಮೊದಲನೇ ವರ್ಷದಲ್ಲಿ ರ್ಯಾಂಕ್ ಬಂದಿದ್ದರಿಂದ ನನಗೆ ಸ್ಕಾಲರ್ಶಿಪ್ ಸಿಕ್ಬಿಡ್ತು. ಹಾಗಾಗಿ ನಾನು ಎಂ ಬಿ ಬಿ ಎಸ್ ಪೂರ್ಣ ಮಾಡಿ ಎಂ ಬಿ ಬಿ ಎಸ್ ಆದ ಕೂಡಲೇ ಸರ್ಕಾರಿ ಕೆಲಸಕ್ಕೆ ಸೇರಿಬಿಟ್ಟೆ. ಮೊದಲು ನಾನು ಕೋಲಾರ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲೇ ಮಹಿಳಾ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೆ. ನಂತರ ಮುಂದಕ್ಕೆ ಓದಬೇಕನ್ನೋ ಒಂದು ಆಸೆ ಬಂತು, ಎಲ್ಲರ ಉತ್ತೇಜನನೂ ಸಿಕ್ತು. ಹಾಗಾಗಿ ಶಿಶುವೈದ್ಯ ಶಾಸ್ತ್ರದಲ್ಲಿ ಒಂದು ಪರಿಣಿತಿ ಪಡಿಬೇಕು ಅಂತ ಡಿ ಸಿ ಹೆಚ್ ಮಾಡಿದೆ. ಆಮೇಲೆ ಕೆ ಆರ್ ಆಸ್ಪತ್ರೆ Mysore ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿಯೇ ಎಮ್ ಡಿ ಮಾಡಿದೆ. ಡಾಕ್ಟರ್ ಇಂದಿರಾಮ್ಲಾ, ಡಾಕ್ಟರ್ ಅಂಕೇಗೌಡ ಅಂಥವ್ರ ಕೈ ಕೆಳಗೆ ಎಮ್ ಡಿ ಮಾಡಿದೆ ನಾನು. ಸರಿ, ಆಮೇಲೆ ಸರ್ಕಾರಿ ಸೇವೆಯಲ್ಲಿ ಕೋಲ ಬೆಂಗಳೂರಿನಲ್ಲೊಂದು ಡಿಸ್ಪೆನ್ಸರಿಯಲ್ಲಿ ಕೆಲಸ ಮಾಡ್ತಿದ್ದೆ. ನಂತರ ನಾನು ಉಪನ್ಯಾಸಕಿಯಾಗಿ ಹುಬ್ಳಿಯಲ್ಲಿ ಕಿಮ್ಸ್ ಕಾಲೇಜಲ್ಲಿ, ಆಮೇಲೆ ತಿರ್ಗಾ ಚೆಲುವಾಂಬ ಕಾಲೇಜಲ್ಲಿ, Mysore ಮೆಡಿಕಲ್ ಕಾಲೇಜಲ್ಲಿ ಮಾಡಿ ಕೊನೆಗೆ ಕೊನೆಯ ಹತ್ತು ವರ್ಷ ಹನ್ನೆರಡು ವರ್ಷ ನಾನು ಬೆಂಗಳೂರು ವೈದ್ಯಕೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿ ಅಲ್ಲಿ ಪ್ರೊಫೆಸರ್ ಆಗಿ ನಿವೃತ್ತಳಾದೆ. ಆನಂತರ ನಾನು ದೇವರಾಜಸ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಏಳು ವರ್ಷ ಕಾಲ ಒಂಥರ ಪಾರ್ಟ್ ಟೈಮ್ ಥರ ಕೆಲಸ ಮಾಡ್ತಿದ್ದೆ. ಅಲ್ಲಿ ಯಜಮಾನರು ಬರ್ತಾಯಿದ್ರು. ಅವ್ರಿಗೆ ಎಪ್ಪತ್ತಾದ ಕೂಡಲೇ ಅಲ್ಲಿ ಅವ್ರಿಗೆ ಮುಂದಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ನಾನು ರಿಸೈನ್ ಮಾಡಿಬಿಟ್ಟೆ. ಆಮೇಲೆ ಒಂದು ಎರಡು ವರ್ಷ ನಾವು ಏನು ಮಾಡಿ ಅಲ್ಲಿ ಮಕ್ಕಳು ಮೊಮ್ಮಕ್ಕಳು ಅದರಲ್ಲಿ ಇದ್ಬಿಟ್ವಿ. ಸರಿ, ನಂತರ ನಮಗೆ ಬೆಂಗಳೂರು ಜೀವನ ಸಾಕನ್ನಿಸ್ತು. Mysore ಒಂದು ಸುಂದರ ನಗರ, ಮತ್ತು ಓದಿದ್ವಲ್ಲ ಮೊದಲು ಇಲ್ಲಿ, ಇದು ಒಂದು ಆಕರ್ಷಣೆ ಇತ್ತು. ಹಾಗಾಗಿ ನಾವು ಇಲ್ಲಿ Mysore ಗೆ ಬಂದು ಸೆಟ್ಲ್ ಆದ್ವಿ. ಆದರೆ ಇಲ್ಲಿ ಏನೂ ಕೆಲಸ ಮಾಡದೇ ಇರೋದಕ್ಕೆ ಬಹಳ ಬೇಸರ ಆಗ್ತಿತ್ತು. ಆಮೇಲೆ ಯಜಮಾನರು ಎಮ್ ಆರ್ ಸಿ ಐ ಆಸ್ಪತ್ರೆಯಲ್ಲಿ ಅವರು ವಾಲಂಟರಿಯಾಗಿ ಒಂದು ಸೇವೆ ಥರ ಪೋಸ್ಟ್ ಗ್ರಾಜುಯೇಟ್ಸಿಗೆ ಪಾಠ ಹೇಳ್ಕೊಡೋಕೆ ಶುರು ಮಾಡಿದ್ರು. ಆಮೇಲೆ ಇಬ್ಬರು ಏನು ಮಾಡೋದು ಅಂತ ಯೋಚನೆ ಮಾಡಿ ಇಬ್ಬರು ಸಂಸ್ಕೃತ ಓದೋಕೆ ಶುರು ಮಾಡಿದ್ವಿ. ಆಮೇಲೆ ಇಲ್ಲಿ ಆಗ ಗುರುರಾಜರಾವ್ ಅವರೆಲ್ಲ ಇದ್ದರು. ನಾವಿಬ್ಬರೂ ಸರಿ ಕೆ ಎಸ್ ಒ ಯುನಲ್ಲೇನೆ ಎಮ್ ಎ ಸಂಸ್ಕೃತ ಮಾಡಿದ್ವಿ. ಆದರೆ ಅದು ನಮ್ಗೆ ಅಷ್ಟು ತೃಪ್ತಿ ಆಗಲಿಲ್ಲ. ಯಾಕೆಂದರೆ ಸಂಸ್ಕೃತ ಡಿಗ್ರಿ ಬಂತು, ಜ್ಞಾನ ಅಷ್ಟು ಬಂದಿಲ್ಲ ಅಂತ ನಮಗೆ ಒಂದು ಭಾವ ಇತ್ತು. ನಂತರ ಇವರು ಕೋವಿಡ್ ಬರೋ ತನಕ ಅಲ್ಲಿಯೇ ಎಮ್ ಆರ್ ಸಿನಲ್ಲಿ ಕೆಲಸ ಮಾಡ್ತಿದ್ರು. ನಾನಿಲ್ಲಿ ವಿವೇಕಾನಂದ ಲೀಡ್ ವಿವೇಕಾನಂದ ಯೂತ್ ಮೂವ್ಮೆಂಟ್ನಲ್ಲಿ ಇಲ್ಲಿ ಒಂದು ಉಪಶಮನ ಕೇಂದ್ರ ಇದೆ, ಅಲ್ಲಿ ಸ್ವಯಂ ಸೇವಕಳ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ನೋಡಿದ್ರೆ ನಾನು ಶಿಶುವೈದ್ಯಶಾಸ್ತ್ರದಲ್ಲಿ ಓದಿದ್ದು ಡಾಕ್ಟ್ರಿಗೂ ಇಲ್ಲಿ ಮಾಡ್ತಿರೋ ವೈದ್ಯ ವೃತ್ತಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಅಂದ್ಬಿಡ್ತು. ಮಕ್ಕಳಲ್ಲಿ ನಾವು ಮಾರ್ಫಿನ್ ಮುಟ್ಟುತ್ತಾನೆ ಇರಲಿಲ್ಲ, ನಮಗೆ ಭಯ. ಇಲ್ಲಿ ಮಾರ್ಫಿನ್ ಲೆಫ್ಟ್ ಆ್ಯಂಡ್ ರೈಟ್ ಉಪಯೋಗಿಸ್ತಿದ್ವಿ. ಎಲ್ಲ ಒಂಥರ ಜೀವನದ ಕೊನೆಯ ಹಂತದಲ್ಲಿ ಇರ್ತಂಥ ರೋಗಿಗಳು, ಅವರಿಗೆ ನೋವು ತತ್ಕ್ಷಣ ಕಡ್ಡಾಯವಾಗಿ ಶಮನ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ. ಹಾಗಾಗಿ ಈ ಎಮ್ ಎ ಮಾಡಿರೋದು ನನಗದರಲ್ಲಿ ಸಹಾಯ ಕೊಡುತ್ತೆ ಅಂತ ನಂಬಿದ್ದೀನಿ. ನಂದೇನಂದರೆ ನಾವು ಏನು ತಿಳ್ಕೊಂಡಿದ್ದೀವಿ, ನಾವೇನು ಆನಂದ ಪಟ್ಟಿದ್ದೀವಿ ತಿಳ್ಕೊಂಡು, ಏನು ಎಂಜಾಯ್ ಮಾಡಿದ್ದೀವಿ, ಅದನ್ನು ಹಂಚಬೇಕು, ಮುಂದಿನ ಜನ್ರೇಷನ್ಗೆ ಹಂಚಬೇಕು. ಪರ್ಟಿಕ್ಯುಲರ್ಲಿ ಈಗ ನಮ್ಮ ಮಕ್ಕಳು ಕನ್ನಡನೇ ಓದೋಕ್ಕೆ ಬರಲ್ಲ. ಕನ್ನಡ ಅಯ್ಯೋ ಅಜ್ಜಿ ಇಂಗ್ಲೀಷ್ನಲ್ಲಿ ಬರೀರಿ ಅಜ್ಜಿ ಅಂತಾರೆ. ಸರಿ, ಅವರಿಗೆ ಇಂಗ್ಲೀಷ್ನಲ್ಲಿ ಬರೋರು ಸರಿ, ಅವ್ರು ತಿಳ್ಕೊಬೇಕು. ಇದೊಂದು ಮಹದಾಸೆ. ದೇವ್ರು ಎಷ್ಟು ದಿನ ಶಕ್ತಿ ಕೊಡ್ತಾನೋ ನೋಡೋಣ, ಮಾಡೋದು.
ಈಗ ವಿಶ್ವ ಮಹಿಳಾ ದಿನ ಪ್ರತಿ ವರ್ಷ ಬರುತ್ತೆ, ಬಟ್ ಈ ಈ ದಿನಾಚರಣೆ ಬಗ್ಗೆ ತಾವು.
ನೋಡಿ, ವಿಶ್ವದ ಎಲ್ಲ ಸಂಸ್ಕೃತಿಗಳಲ್ಲಿ ಕೂಡ ಭಾರತದಲ್ಲೇನೇ ಮಹಿಳೆಗೆ ಆದ್ಯತೆ ಕೊಟ್ಟಿದ್ದು. ಮೆಸೊಪೊಟೋಮಿಯಾ ಆ ಸಂಸ್ಕೃತಿಗಳಿಗೆಲ್ಲ ಹೋದರೆ ಅಲ್ಲೆಲ್ಲಿಂದಲೂ ಲೇಡಿ ಸೆಕೆಂಡ್ ಗ್ರೇಡ್ ಸಿಟಿಸನ್ನೇ. ಆದರೆ ನಮ್ಮ ಭಾರತದಲ್ಲಿ ಮಹಿಳೆಯರಿಗೆ ಬಹಳ ಆದ್ಯತೆ ಮೊದಲಿನಿಂದ ಇತ್ತು. ಆ ಆದ್ಯತೆ ಯಾತಕ್ಕೆ ಕಡಿಮೆ ಬಂತು ಅಂದರೆ ಪರದೇಶಿಯರ ಆಕ್ರಮಣಗಳಿಂದ ಆಗೋ ಅನಾಹುತಗಳಿಗೆ ನಮ್ಮವರು ಕುರುಡರಾದರು, ಮೂಢರಾದರು. ಹಾಗಾಗಿ ಇಲ್ಲಿ ಒಂದು ಸ್ತ್ರೀಗೆ ಒಂದು ಸ್ಥಾನ ಏನಿತ್ತು ಅದು ಕಡಿಮೆ ಬಿತ್ತು. ಅದನ್ನು ನಾವೀಗ ಸ್ವಲ್ಪ ತಿಳ್ಕೊತಾ ಇದ್ದೀವಿ, ಜನಸಾಮಾನ್ಯರಲ್ಲೂ ಅದು ಅರಿವು ಬರ್ತಾ ಇದೆ. ಆದರೆ ಈ ಅರಿವಿಗೆ ನಾವು ನಮ್ಮ ಮದ ಸೇರಿಸಬಾರ್ದು. ಧನಮದ, ವಿದ್ಯಾಮದ, ಕುಲಮದ ಇವುಗಳು ಯಾರೂ ಸೇರಿಸದೆ ಮಹಿಳೆ ಅಷ್ಟೇ. ಮಹಿಳೆ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಲ್ಲವಳು. ಅದು ಮನಸ್ಸು ಮಾಡಬೇಕು. ಎರಡೇ ಎರಡು ಮಾಡಬೇಕಾಗಿದ್ದು, ಕಾಲ ವ್ಯರ್ಥ ಮಾಡಬಾರ್ದು. ಕಷ್ಟಪಟ್ಟು ದುಡಿಬೇಕು. ಕಷ್ಟಪಟ್ಟು ದುಡ್ದು ದುಡ್ದು ಯಾವನೂ ಸತ್ತವನಿಲ್ಲ ಪ್ರಪಂಚದಲ್ಲಿ. ದುಡಿದ್ರೆ ಏನೂ ಕಾಯಿಲೆ ಬರಲ್ಲ, ಇರೋ ಕಾಯಿಲೆ ಹೋಗುತ್ತೆ. ಹಾಗಾಗಿ ಒಂದು ಗುರಿ ಇಟ್ಕೊಂಡು ಇನ್ಯಾರನ್ನೂ ಅವಹೇಳನ ಮಾಡದೆ ಮಹಿಳೆ ಮುಂದಕ್ಕೆ ಬಂತು ಅಂದರೆ ಏನ್ರಿ, ಪುರುಷರನ್ನ ಮೇಲೆ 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 ಹೋಗ್ಬೋದು, ಆದರೆ ಆ ಮದ ಇರಬಾರ್ದು, ನಾ ಮೇಲೆ ಹೋದೆ ಅನ್ನೋ ಮದ. ಹಾಗಾಗಿ ಮಹಿಳೆ ಏನನ್ನಾದರೂ ಸಾಧಿಸಬಲ್ಲಳು, ಎಷ್ಟು ಎತ್ತರಕ್ಕೆ ಬೇಕಾಗಿದ್ರು ಹತ್ತಬಲ್ಲಳು. ಏನು ಶಾರ್ಟ್ ಆಫ್ ಗಾಡ್ ಇರ್ಬೋದು ಅಂತ ನನ್ನ ಅನಿಸಿಕೆ. ಮಹಿಳೆಯರಿಗೆಲ್ಲ ನನ್ನ ಸಂದೇಶ ಇಷ್ಟೇ, ಮುಂದಕ್ಕೆ ಬನ್ನಿ, ಮಾತಾಡಿ, ಎಲ್ಲರ ಜೊತೆಗೆ ಬೆರೀರಿ. ಮುಂದೆ ಕಲಿಬೇಕಾಯ್ದು ವಿಪರೀತವಾಗಿದೆ, ಆ ದಿಕ್ಕಿನಲ್ಲಿ ಹೋಗೋಣ, ಇವತ್ತಲ್ಲ ನಾಳೆ ಸ್ವಲ್ಪ ಮುಂದುವರಿತೀವಿ ಅನ್ನೋದೇ ನನ್ನ ಹೇಳಿಕೆ, ನನ್ನ ಸಂದೇಶ.
Doctor Veena ಮೇಡಮ್ ಮಾತು. Mahesh, E T V Bharat, Mysore.